ನಮಸ್ಕಾರ ವೀಕ್ಷಕರೇ. ಸಿದ್ಧಗಂಗಾ ಜಾತ್ರೆ ಕೇವಲ ಎತ್ತುಗಳಿಗೆ, ಒಳ್ಳೆಯ ಹಳ್ಳಿಕಾರ್ ತಳಿ ಎತ್ತುಗಳಿಗೆ ಮಾತ್ರ ಪ್ರಸಿದ್ಧಿ ಅಲ್ಲ. ಇಲ್ಲಿ ಒಳ್ಳೆಯ ತಳಿಯ ಹಳ್ಳಿಕಾರ ಹಸುಗಳು ಕೂಡ ಸಿಗ್ತವೆ. ಹಸು ಕರುಗಳು ಕೂಡ ಇಲ್ಲಿ ಒಳ್ಳೆಯ ತಳಿ ಸಿಗುತ್ತೆ, ಒಳ್ಳೆಯ ಬೆಲೆಗೆ ಸಿಗುತ್ತೆ. ಹಾಗಾದರೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಸುಗಳು, ಆಕಳುಗಳು ಅಂತ ಏನು ಹೇಳ್ತೀವಿ, ಅವುಗಳ ಬೆಲೆ ಏನು, ಆ ಒಂದು ತಳಿಗಾರರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಬನ್ನಿ ಈ ವಿಡಿಯೋದಲ್ಲಿ. ನಿಮ್ಮಣ್ಣ ಹಸುಗಳು ಬರ್ರಿ ಇದು ನಿಮಿಷ.
ಆಯ್ತಾ?
ಹಾಂ ಅಣ್ಣ, ಯಾವೂರವರು?
ಕಾರ್ತಿಪುರ, ದೊಡ್ಡಬಳ್ಳಾಪುರ ತಾಲೂಕು.
ಕಾರ್ತಿಪುರವಾ? ಹಾಂ ಹಾಂ. ನಿಮ್ಮೂರಲ್ಲೆಲ್ಲ ನಾಟಿ ಹಸುಗಳು ಭಾಳ ಇದಾವೆ ಇನ್ನೂ?
ಹ್ಞೂ, ಇದ್ದಾವೆ.
ಕಾಟನಹಳ್ಳಿ, ಕಾರ್ತಿಪುರದಲ್ಲೆಲ್ಲ ಮನೆ ಮನೆಗೂ ಇದ್ದಾವೆ.
ಹಾಂ ಹಾಂ, ಇದ್ದಾವೆ ಎಲ್ಲ ಕಡೆ. ನಮ್ಮ ಎಲ್ಲ ಜೊತೆ ಇನ್ನೂ ಸೈಜ್ ಮಡಗಿದ್ವಿ.
ಹೌದೌದು. ಹಾಂ,
ಎಷ್ಟನೇ ಸೋಲು ಇವು?
ಎರಡನೇ ಸೂಲ್ ಗಿಲಾಗೈತಿದು, ಇದು ಇನ್ನೂ ಒಂದೇ ಸೂಲು, ಎರಡನೇ ಸೂಲ್ ಗಿಲಾಗ.
ಹೌದಾ? ಇದರಲ್ಲೇ ಕೆಲಸ ಮಾಡಿಕೊಂಡು ನೀವು ಆರಾಮ ಮಾಡಿಕೊಂಡು?
ಹಾಂ, ಮಾಡಿದ್ವಿ ನೋಡ್ರಿ.
ಅದೇ ಅದೇ.
ಇನ್ನೂ ಈಗ ಬೇಸಿಗೆ ರಾಗಿ ಚೆಲ್ಲಿ ಕುಂಟೆ ಹೊಡೆದಿದ್ವಿ ಮೊನ್ನೆ.
ಹೌದಾ?
ಹಾಂ ಹಾಂ.
ಹಾಂ. ನಿಮ್ಗೆ ಹಸುಗಳೇ ನಿಮ್ಗೆ ಆಗಿ ಬಂದಿರೋದು, ಹಸುಗಳೇ ಮಾಡ್ಕೆಲ್ಸ.
ಎರಡೇ ಬೋರಿ ಕಟ್ಕೊಳಲ್ಲ, ಬೋರಿ ಕಟ್ಕೊಂಡ್ರೆ ಲಾಭ ಏನಿಲ್ಲ.
ಹಾಂ
ದಿನ ತಿಂಡಿ ಹಾಕಿ ಏನು ಬರ್ತೀವಿ, ಈಗ ಮಕ್ಳಿಗೆ ಹಾಲು ಮನೆ ತುಂಬ ಹಾಲು ಕೊಡ್ತೇವೆ, ಅಲ್ಲಿ ಏನು ಪ್ರಯೋಜನ?
ಹಾಂ, ಕರೆಕ್ಟ್
ಆದರೆ ಗಂಜಿ ಹಿಡ್ಕೊಳ್ಳೋಣ ಬೆಳಿಗ್ಗೆ ಸಾಯಂಕಾಲ.
<laughs> ಕರೆಕ್ಟ್ ನೀವು ಹೇಳೋದು. ಕೆಲವರು ಅದರಲ್ಲೇ ಮಾಡ್ಕೊತಾರೆ, ಬಟ್ ಹಾಂ
ಇಲ್ಲ, ಆ ಸಣ್ಣ ಕರಾಗಲಿ ಪಡ್ಡ ಕರಾಗಲಿ ತರಲ್ಲ,
ಹಾಂ
ಕಿತ್ತಾಡಿರೋರು ಸ್ವಲ್ಪ
ಅರ್ಧ ಪ್ರಾಯಕ್ಕಿಂತ ಜಾಸ್ತಿ ಆಗಿರಲಿ ನಾವು ಹಸುನೇ ತರೋದು.
ಹಾಂ,
ಕರು ಹಾಕ್ಬೇಕು ಬೇಗ ನಮಗೆ, ಮಕ್ಳಿಗೆ ಮನೆ ತುಂಬ ಹಾಲು ಮೊಸರು ಬೇಕು.
ಅದೇ ಅದೇ. ಹೌದೌದು, ಕರೆಕ್ಟ್.
ಚೆನ್ನಾಗಿರ್ತವಲ್ಲ ಹಾಲು
ಹಾಂ, ಹಾಲು ಚೆನ್ನಾಗಿ. ನಾನು ಅಷ್ಟೇ, ಒಂದು ಹಸು ಹಾಲು ಕುಡಿದಿದ್ರೆ ಕುರಿ ಹಾಲಾದರೂ ಕರ್ಕೊಂಡು ಕುಡಿದ್ರೆ ನನಗೆ ಸಮಾಧಾನ.
ಹಾಂ ಹಾಂ, ಸೀಮೆ ದನಗಳು ನಿಮ್ಗೆ ಸರಿಯಾಗಿ.
ಹ್ಞೂ, ನಾನು ಮಡಗಿಲ್ಲ, ಕುರಿ ಮಡಗಿದ್ದೀನಿ 40.
ಹಾಂ, ಓಹೋ,
ಸಾಯಂಕಾಲ ಹೋಗಿ ಮರಿ ಎಸಿ ಹಾಲ್ನಾಗೆ ಕರ್ಕೊಂಡು ನಾನೇ ಕುಡಿದ್ಬಿಡ್ತೀನಿ.
ಹೌದಾ?
ಕುರಿ ಮೇಕೆ ಎಲ್ಲ ನನ್ನ ಜೀವಮಾನದಾಗ ಕುಡಿದಿರೋದು.
ಹಾಂ, ಅದಕ್ಕೆ ಆರೋಗ್ಯವಾಗಿರ್ತೀರಾ ಅದರಲ್ಲಿ.
ಏನು ಕಾಯಿಲೆ ನನಗೆ, ಒಂದೇ ದಿವಸ ಮಂಡಿ ನೋವಾಗಲಿ ಕಟ್ಟು ನೋವಾಗಲಿ ಏನು ಬರಲ್ಲ ನನಗೆ.
ಹಾಂ ಹಾಂ, ಅದೇ ಅದೇ.
60 ವರ್ಷ ಒಂದು ತಿಂಗಳು ನನಗೆ,
ಹಾಂ
ರೀ.
60 ವರ್ಷ ಒಂದು ತಿಂಗಳು.
60 ವರ್ಷ ತಿಂಗಳ.
ಹಾಂ, ಅದೇ ಅದೇ. ಅಷ್ಟು ಚೆನ್ನಾಗಿ ಇದ್ದಾರೆ.
ಎಷ್ಟನೇ ಸಲ ಜಾತ್ರೆನೇ ಇದೆ?
ಹಾಂ,
ಎಷ್ಟನೇ ಜಾತ್ರೆ? ಎಷ್ಟು ದಿನ ಇರ್ತದೆ ಇದು?
ಏನು ಜಾಸ್ತಿ ಒಂದು 5 ದಿನ 6 ದಿನ ಇರ್ತದೆ
ಇನ್ನೊಂದು 4-5 ದಿನ ಇರ್ತದೆ ಆರಾಮಾಗಿ.
ಇರ್ತದೆ.
ಹಾಂ, ಎಷ್ಟು ಹೇಳ್ತೀರಣ್ಣ ಇವು?
ಹಾಂ, ನಾವು 3 1 10 ಹೇಳ್ತಾ ಇದ್ದೀನಿ,
ಎಷ್ಟು ಹೇಳ್ತೀರಾ ವ್ಯಾಪಾರ? ಕರು ಸೇರಿಸಾ?
ಅವರು ಸೇರಿಸಿ.
3 ಕೊಡಿ.
1.10. ಎಷ್ಟು ಕೇಳ್ತಾರೆ?
ಇನ್ನು ಯಾರು ಕೇಳ್ತಾ ಇಲ್ಲ, ಯಾರೋ ಒಬ್ರು ಒಳಗಡೆ ಹೇಳೊಂದು ಇನ್ನು ಹೇಳಿಲ್ಲ ನಮಗೆ.
ಹಾಂ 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 ಹಾಂ.
ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಇದೆ.
ಹೇಳಿ ಒಂದ್ಸರಿ.
8861734625.
ನಿಮ್ಮ ಹೆಸರು?
ರಾಮಕೃಷ್ಣಯ್ಯ.
ರಾಮಕೃಷ್ಣಯ್ಯ, ಕಾರ್ತಿಪ್ಪೂರು, ದೊಡ್ಡಬಳ್ಳಾಪುರ ತಾಲೂಕು, ಕುರಿ ರಾಮಣ್ಣ ಅಂತ.
ಅಡ್ರೆಸ್ ಕುರಿರಾಮಣ್ಣ ಅಂತ. ಹ್ಞೂ, ಕುರಿರಾಮಣ್ಣ. ಕುರಿರಾಮಣ್ಣ.
ಹಾಂ, ಯಾರಾದರೂ ಹಸುಗಳು ಬೇಕು, ಕರುಗಳು ಬೇಕು ಅಂದರೆ ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಮಾಡಿ.
ಮಾತಾಡ್ರಿ. ಕುರಿ ರಾಮಣ್ಣದವು ಹಸುಗಳು ಮತ್ತು ಹಸು ಕರು. ಯಾವ್ದು ಹಸು? ಕೊಡಲ್ದರ? ಎರಡು ಜೋಡಿನ ಹಸುಗಳು. ಇದ್ರಾಗೆ ಕೆಲಸ ಮಾಡಿದ್ದೀರಾ? ಇದ್ರಾಗೆ ಕೆಲಸ ಮಾಡೋದು ನೀವು? ಹಾಂ ಹಾಂ ಹಾಂ. ಏನು ಹೇಳಿದಿರಿ ವ್ಯಾಪಾರ ಈಗ? ಯಾವುದು? ಎಷ್ಟಾಯಿತು?
ಅವ್ರೇನೋ ಇದು ಮಾಡ್ಕೊಳಕ್ಕೆ 75 ಹೇಳ್ತೀನಿ.
ಏನು ಹೊಸಕರ ಹಿಂಗೆ ಬರ್ತೈತೆ
ಅಲ್ಲ, ಕರು ಹಸು ಎರಡು ಎರಡು ಕೊಟ್ರಾ? ಇನ್ನು ಕುಡಿತಾ ಇತ್ತಲ್ಲ,
ಇದು ಆವಸಿಂದು.
ಅವು ಬೇರೆ ಹಸಿನ ಕುಡಿಸ್ಕೊಂತದ ಅದು. ಹಾಂ,
ಅದು.
ನೋಡಿದೆ, ಪರವಾಗಿಲ್ಲ.
ಅಲ್ಲ, ಕುಟ್ಟಿಗೆ ಸಾಲಿಂದ ಅದು, ಅದಕ್ಕೆ ಕುಡಿತೈತೆ.
ಹಾಂ, ನೋಡಿ.
ಬೇರೆ ಕರ ಸಿಂಧು ನೋಡು, ಹಿಂಗೆ ಹಂಗೆ ಎಲ್ಲ ಅಷ್ಟೇ ನಂಬಿದ ಮೇಲೆ.
ಹಾಂ, ಎಷ್ಟು ಸಮಾಧಾನ ಕುಡಿಸ್ಕೊತ ಇದೆ.
ಈಗ ಯಾವನ ಮದುವೆ ಮಾಡಿದಾಗ ಅವನಿಂದ.
ನಾವೇ ಹಾಕಿದ್ದು. ನಿಮ್ದು ಯಾವೂರು? ಶಿಂಗ್ಲಿಪುರದರಾ? ನಾವು ಬೆಂಗಳೂರು. ಈ ಹಸುಗಳು ಯಾರವ? ಎಲ್ಲ ಹಸುಗಳು ಈ ಕಡೆ ಸುಮಾರಿದ್ದಾವೆ. ನಿಮ್ಮವೇನಾ? ಎರಡು ಹಸುಗಳೇನಾ?
ಹ್ಞೂ ಹ್ಞೂ ಇವರಾಗೆ ಕೆಲಸ ಮಾಡೋದು.
ಇದರಲ್ಲೇ ಕೆಲಸ ಮಾಡ್ತೀರಾ? ಹಾಂ, ಎಷ್ಟನೇ ಸೂಲು?
ಇದು ನಾಲ್ಕಲ್ಲು, ಅದು ಹೊಸಬಾಯಿ ಆರು.
ಹಾಂ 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 ಹಾಂ. ಏನು ಹೇಳಿದ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ನಾನು 80,000.
80 ಹೇಳಿದ್ರಿ.
ಅವರು 65 ಕೇಳ್ತಾರೆ.
65ಕ್ಕಾ? ಕುರಿ ವ್ಯಾಪಾರ ಆಗೋಯ್ತಲ್ಲ.
ಅದೇ.
ಹಾಂ, ಜೋಡಿ ಕುರಿಗಳು 65ಕ್ಕೆ ಬರಲ್ಲ, ಚೆನ್ನಾಗಿರೋವು ಅಲ್ವಾ? ಹಾಂ,
ಹಾಂ, ಕೊಡ್ತೀನಿ 40.
ಹಸುಗಳು ಯಾವಾಗಲೂ ಇರ್ತಾವೆ ನಿಮ್ಮ ಮನೇಲಿ?
ಹಾಂ, ಇರ್ತಾವೆ ಸರ್.
ಹಾಂ ಹಾಂ ಹಾಂ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರು ಸರ್ ಹೇಳಿ.
ನಮ್ಮ ಹೆಸರು ವೆಂಕಟೇಶ್ ಅಂತ.
ಹಾಂ, ಮೊಬೈಲ್ ನಂಬರು?
ನಮ್ದು 8618155972.
ಹಾಂ, ಯಾವಾಗಲೂ ಹಸುಗಳು ಇರ್ತಾವಲ್ವಾ?
ಹಾಂ ಹಾಂ, ಯಾವ ಹಾಂ.
ಯಾವ್ದು ಹಸು ಬೇಕು, ಕರು ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ. ನಿಮಗೆ.
ಇವಾಗ 9 ಪೈನ ಎಲ್ಲ ಬೇಡ, ಸುಮ್ಮನೆ ಅಂದಾಗ ಹಾಕೊಂಡು ಏನೇನೋ ತಿನ್ಕೊಂಡು ಸುಮ್ಮನೆ ಏನು ಬೇಡ.
ನಾಗೇಶ್ ಅಂತ. ಹಾಂ, ಅದೇ ಅದೇ, ಹೌದೌದು. ನಿಮ್ಮ ಹಸುಗಳು ಯಾವ್ರವು?
ಮಾವತೂರು.
ಮತೂರರಾ? ಎಲ್ಲ ಕೊಡದ ಮತೂರು ಎಲ್ಲ ಈ ಕಡೆನೇ ಇದ್ದೀರಾ? ಹಾಂ, ಕೊರಟಗೆರೆ ತಾಲೂಕಿನವರು ಅಲ್ಲ? ಹಸುಗಳು ಜಾಸ್ತಿ ಕೊರಟಗೆರೆ ತಾಲೂಕಲ್ಲಿ ಹಸುಗಳು ಜಾಸ್ತಿ. ಇದರಲ್ಲೇ ವ್ಯವಸಾಯ ಮಾಡೋದು ನೀವಲ್ವಾ? ಹಾಂ
ಓರಾಗಿ ವ್ಯವಸಾಯ ಮಾಡೋಕ್ಕಾಗಲ್ಲ ಬಿಡ್ರಿ, ಓರಾಗಿ ವ್ಯವಸಾಯ ಮಾಡೋಕ್ಕಾಗಲ್ಲ, ಅವು ಬಂಡವಾಳ ಹಾಕೋಕ್ಕಾಗಲ್ಲ.
ಹಾಂ, ಅದೇ ಅದೇ. ಹಾಂ ಹಾಂ,
ಹಸುಗಳಾದರೆ ಮೇಯ್ತವೆ, ಕರ ಹಾಕ್ತವೆ, ಕೆಲಸ ಮಾಡ್ತಾ ಇರ್ತವೆ.
ಅಷ್ಟೇ, ಕೊರಟಗೆರೆ ತಾಲೂಕೇ ಜಾಸ್ತಿ.
ಅದೇ ಅದೇ,
ಅವಕ್ಕೆ ತಿಂಡಿ ಪಂಡಿ ಏನು ಕೇಳಲ್ಲ.
ಕರೆಕ್ಟು. ಹುಲ್ಲು ಹಾಕಿದ್ರೆ ಸಾಕು ಅಂತೀರಾ?
ಹೊಟ್ಟೆ ತುಂಬ ಮೇವು ಹಾಕ್ಬಿಟ್ರೆ ಸಾಕು, ಹಸಿ ಮೇವು ಒಣಮೇವು.
ಹಾಂ, ಎಷ್ಟು ಹೇಳ್ತೀರಾ ಹಸುಗಳಿಗೆ?
ಹೇಳು ವೆಂಕಟರಮಣಪ್ಪ.
80 ಹೇಳ್ತೀರಾ? ನೋಡಿದೆ, ಕಮ್ಮಿ ರೇಟ್ಗಳೇ ಹಸುಗಳಿಗೆ.
ಹೋರಿಗಳಿಗೆ ಚಿಕ್ಕ ಚಿಕ್ಕರಿಗೆಲ್ಲ ಜಾಸ್ತಿ ಹೇಳ್ತಾರೆ ಸರ್.
ಹಾಂ, ಎಷ್ಟನೇ ಸೂಲು ಇವು? ಮೂರನೇ ಸೂಲಾ? ಕೆಲಸ ಚೆನ್ನಾಗಿ ಮಾಡಿದ್ದೀರಾ? ಹಾಂ, ಇದು ಪಡ್ಡೆಗೆ ಎಷ್ಟು ಹೇಳ್ತೀರಾ? ಅಷ್ಟೇ? ಹಾಂ, ಅದು ಯೂಟ್ಯೂಬಲ್ಲಿ ಬರುತ್ತೆ. ಹಸುಗಳಣ್ಣ ಯಾವ ನಿಮ್ಮದು?
ಯಮನಹಳ್ಳಿ
ಕ್ಯಾಮನಹಳ್ಳಿಯವರಾ? ಹಾಂ, ನಿಮ್ಮ ಜಾತ್ರೆ ಮಾರಲಿಲ್ವಾ? ಎಷ್ಟು ಮಾರಿದ್ರಿ?
ಎರಡು ಜೊತೆ ಮಾರಿವಿ.
ಹಾಂ, ಇನ್ನೂ ಹಸುಗಳಿದ್ದಾವೆ ನೋಡಿ. ಎಷ್ಟು ಹೇಳ್ತೀರಿ ಇವು?
68,
ಎಷ್ಟು ಕೇಳ್ತಾವ್ರೆ?
50, 52.
ನೋಡಿದೆ, 50 ರೂಪಾಯಿ. 50ಕ್ಕೆ ಕುರಿ ಮರಿಗಳು ಬರಲ್ಲ ಹಂಗೆ ಕೇಳ್ತಾರೆ. ಹಾಂ, ಹಾಲು ಎಷ್ಟು ಕೊಡ್ತಾವೆ ಇವು?
ಇಲ್ಲ ಪಡ್ಡೆ
ಅಲ್ಲ, ಮಾಮೂಲಿ ಅದು 1 ಲೀಟ್ರ್ ಕೊಡ್ತಾವಾ?
1, 2 ಬರ್ತವೆ.
ಚೆನ್ನಾಗಿ ಆರೈಕೆ ಮಾಡಿದ್ರೆ 2 ಲೀಟ್ರ್ ಕೊಡ್ತಾವೆ ಅಂತೀರಾ? ಹಾಂ, ಯಾವ ಅಣ್ಣ ಹಸುಗಳು?
ಸ್ವಾಮಿ ತ್ಯಾಮಗೊಂಡ್ಲು.
ತ್ಯಾಮಗೊಂಡವ್ರಾ? ಎಷ್ಟನೇ ಸೂಲು?
ಹಾಂ, ಎರಡನೇ ಸೂಲು.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ, ಎತ್ತುಗಳ ಥರ ಕಾಣ್ತವೆ ನೋಡೋಕ್ಕೆ.
ಹಾಂ ಹ್ಞೂ,
ಹಾಂ, ಚೆನ್ನಾಗಿ ಮೇಯಿಸಿದ್ದೀರಾ, ಕೆಲಸ ಎಲ್ಲ ಮಾಡಿದ್ದೀರಾ?
ಕೆಲಸ ಮಾಡಿದ್ವಿ.
ಹಾಂ
ಮುಂದಿಂದ ಹಿಡ್ಕೊಂಬಿಡಿ, ಮುಂದಿಂದ. ಯಾವ ಚಾನಲ್ ಸರ್?
ಹಾಂ ಹಾಂ, ನಮ್ಮದು Indian cow ಅಂತ ಯೂಟ್ಯೂಬಲ್ಲಿ.
ಹಾಂ ಹಾಂ,
ಎಷ್ಟು ಹೇಳ್ತೀರಾ ವ್ಯಾಪಾರ?
ಹಾಂ, 1.5 ಹೇಳ್ತಾ ಇದ್ದೀನಿ.
ಹಾಂ,
ಯಾರೂ ಇನ್ನೂ ಕೇಳಿಲ್ಲ. ಎಲ್ಲ 91 ಒಳಗಡೆ ಹೇಳು ವ್ಯಾಪಾರ ಅಂತಾರೆ. ಇನ್ನು ವ್ಯಾಪಾರ ಅದ್ರೊಳಗೆ ಹೇಳಿದ್ರೆ ಕೇಳೋದೇನು ಅಂತೇಳಿ ಕಡೆ ನೀವೇ ಕೇಳ್ಬಿಡಿ, ಒಂದ್ರೊಳಗೆ ಎಲ್ಲಿ ಬೇಕು ಅಲ್ಲಿಗೆ ಅಂತ ಹೇಳ್ತಾ ಇದ್ದೀವಿ ಸರ್.
ಅದೇ ಅದೇ <laughs> ಹಂಗ ನೋಡಿ.
ಹಾಂ, ಒಬ್ರು 75ಕ್ಕೆ ಕೇಳಿರು, ಕೊಡಲ್ಲ ಅಂತ.
ಹಾಂ, ಹೇಳ್ರಿ, ಇಷ್ಟು ಚೆನ್ನಾಗಿ ಸಾಕಿದ್ದೀರಾ, ಇಷ್ಟು ಚೆನ್ನಾಗಿದ್ದಾವೆ, ಅವ್ರ ಕೆಲಸನೂ ಮಾಡ್ಕೋಬೋದು, ಕರುಗಳು ಆಗ್ತವೆ.
ಇಲ್ಲ ಆಗವೆ.
ಇಲ್ಲಾಗ್ಯವ ಈಗ. ಹಾಂ ಹಾಂ, ಮತ್ತೆ
ಹಾಂ, ತಿರುಗಿ ಇಲ್ಲ. ಮನೆಗೆ ಒಂದು ಜೊತೆ ಓರಿ ಕರುಗಳು ಅವೆ.
ಹಾಂ, ನಿಮ್ಮ ಹೆಸರು ಹೇಳಣ್ಣ?
ರಾಜಣ್ಣ ಸರ್, ತ್ಯಾಮಗೊಂಡ್ಲು.
ತ್ಯಾಮಗೊಂಡವರು.
ಹಾಂ ಹಾಂ, ಮೊಬೈಲ್ ನಂಬರ್ ನಮಗೆ ತೆಗಿಯೋಕ್ಕೆ ಬರೋಲ್ಲ, ತಕ್ಕೊಬೇಕು ಸರ್.
ಮೊಬೈಲ್ ನಂಬರ್ ಹೇಳ್ತೀರಾ? ಹೌದಾ? ಹಾಂ, ಇರಲಿ ಬಿಡಿ, ಇರಲಿ ಬಿಡಿ.
ನಮಗೆ ಮೊನ್ನೆ ಇರೋದು ಇದನ್ನೇ ತಕ್ಕೊಳಕ್ಕೆ ಬರೋಲ್ಲ ನಮಗೆ.
ಹಾಂ, ಇರಲಿ ಇರಲಿ. ಆ ಕರು ಇದ್ರದ್ದೇನಾ ಅದು?
ಹಾಂ, ಕರ ಇದ್ರದ್ದಲ್ಲ ಸರ್, ಅದು ಇಲ್ಲಿದೆ ನೋಡಿ, ಇದ್ರದ್ದು ಅಲ್ಲಿದೆ ನೋಡಿ,
ಬೇರೆನಾ? ಹಾಂ ಹಾಂ ಹಾಂ, ಯಾವುದು
ಅದು ಅದು ಇದು ಕಡೆ ಇರೋದು.
ಅದು ಕರು ಹಾಕಿದೆಯಾ?
ಹಾಂ, ಅದು ಇದ್ರದ್ದೇನೆ ಕರ.
ಹಾಂ, ಇದ್ರದ್ದು ಇದು ಈಗ ಇದ್ರದ್ದು ಆ ಕರ.
ಹಾಂ, ಈ ವರ್ಷದಿಂದಲೇ, ಈ ವರ್ಷದಿಂದ ಅದನ್ನೇ ಹಿಡ್ಕೊಂಬಿಡಿ ಬೇಕಾದ್ರೆ, ಏನು ಪರವಾಗಿಲ್ಲ.
ಹಾಂ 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 ಹಾಂ. ನಮಸ್ತೆ, ಆರಾಮಿದ್ದೀರಾ? ಹಾಂ, ಅದೇ ಅದೇ ತಗೊಂಡಿದ್ದೀನಿ.
ಅದು ತಂದಿದ್ದೀವಿ, ಕಟ್ಟಿದ್ದೀವಿ ಬೇರೆ ಕಡೆ.
ಹಾಂ ಹಾಂ, ಅದೇ ಅದೇ. ಅವು ನಿಮ್ಮವೇನಾ?
ಹೌದು, ಇಲ್ಲ ನಮ್ಮ
ಅಣ್ಣ, ಹಸ್ಗಳು ನಿಮ್ಮವಾ? ಬಾಣ ಒಂದು
85 ಒಂದು ನಾಲ್ಕಲ್ಲು.
ನಾಲ್ಕಲ್ಲು 85 ಹೇಳ್ತೀರಾ?
ಹಾಂ, ಸಿತ್ಕಲ್ಲು, ಬೂಡಿಗೆರೆ ಹತ್ರ.
ಯಾವ ಊರು ನಿಮ್ಮದು? ಸಿದ್ಗೆಲ್ಲು. ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್. ಹಾಂ ಹಾಂ, ಕೆಲಸನೂ ಚೆನ್ನಾಗಿ ಮಾಡಿದ್ದೀರಾ?
ಹಾಂ,
ಇದರಲ್ಲೇ ಮಾಡಿ ಕೆಲಸ ಮಾಡ್ತೀರಾ ನೀವು?
ಈ ಊರಾಗ ಅಣ್ಣ.
ಹಾಂ ಹಾಂ ಹಾಂ. ಎಷ್ಟೇ ಸೂಲು ಅಂದರೆ?
ಇನ್ನೂ ಇದೆ ಫಸ್ಟ್ನೇ.
ಇದೇ ಫಸ್ಟೇ ಸೂಲು.
ಹಾಂ, ಇನ್ನೂ ಓರಿ ತಂಡವೆ.
ಹೌದಾ?
ಹಾಂ
ನೋಡಿ, ಹಸುಗಳು ಇಟ್ಕೊಂಡ್ರೆ ನಿಮಗೆ ಉಳುಮೆಗೂ ಆಗ್ತದೆ, ಹಾಲು ಕೊಡ್ತವೆ, ಕರನು ಕೊಡ್ತವೆ ಅಲ್ವಾ?
ಹಾಂ ಹಾಂ, ಕರನು ಕೊಡ್ತವೆ. ಹಾಂ ಹಾಂ, ಅದೇ ಅದೇ.
ಒಳ್ಳೆ ಲಾಭ ನಿಮಗೆ. ಹಾಂ, ನಿಮ್ಮ ಹೆಸರು ಹೇಳಿ ಒಂದ್ಸರಿ.
ಹಾಂ, ಮಂಜುನಾಥ್.
ಮಂಜುನಾಥ್. Mobile number?
8123863718.
ಯಾವಾಗ ಇರ್ತಾವೆ ನಿಮ್ಮ ಮನೇಲಿ ಹಸುಗಳು?
ಹ್ಞೂ, ಯಾವಲ್ಲ.
ಏನಾದ್ರು ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ ನಮ್ಮ ವೀಕ್ಷಕರು.
ಹಾಂ ಹಾಂ ಹಾಂ.
ಹಾಂ, ಆಯ್ತಣ್ಣ. ಯಾವ ಅಣ್ಣ ಹಸುಗಳು ಇವು? ದೊಡ್ಡವಾಡಿ, ಕೋಲಾರ ಹತ್ರ ಬರುತ್ತಲ್ಲ. ಹಾಂ ಹಾಂ. ಸೂಲಾಗಿದಾವ? ಎಷ್ಟು ಸೂಲು? ಈಗ ಮೊದಲನೇದು. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ, ಕೆಲಸನೂ ಮಾಡಿದ್ದೀರಾ ಇದರಲ್ಲೇ? ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ ಅಣ್ಣ? ಒಂದು 1.10 ಹೇಳ್ತೀರಾ? ಚೆನ್ನಾಗಿ ಹೇಳ್ರಿ. ಹಾಂ ಹಾಂ. ಯಾಕೆ ಯಾಕೆ ಬೇಡವಾ? ಇರಲಿ ಇರಲಿ, ಹಸು ಮಾಡಿರ್ ಬೇಕು ಅಂತ ಕೇಳ್ತಾವ್ರೆ ಅದಕ್ಕೆ.
ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ನಿಮ್ಮದು ಒಂದ್ಸರಿ ಮೊಬೈಲ್ ನಂಬರ್ ಒಂದ್ಸರಿ ಅಣ್ಣ,
91488 91488 74905.
ಜೋರಾಗಿ ಹೇಳಿ. ಹಾಂ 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 ಯಾರಾದ್ರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ, ಹಸುಗಳು ಬೇಕು ಅಂದರೆ. ಸ್ವಾಮಿ ಹಸುಗಳು ಯಾರವು ಇವು?
ನಮ್ಮವೇ ಕಣ.
ಮಾಡೋಣ ಒಂದು ಸ್ವಲ್ಪ ಅಲ್ಲಿ ಒಂದು ವಿಡಿಯೋ ಮಾಡೋಣ ಬನ್ನಿ.
ಹಾಂ,
ಎಪ್ಸಿ ಅದು ಅಣ್ಣ, ನಿಮ್ಮ ಹೆಸರು ಹೇಳಿ?
ಕಾರ್ತಿಕ್, ಗೊರವನಹಳ್ಳಿ ಕ್ರಾಸು,
ಕಾರ್ತಿಕ್ ಅವರೇ. ಯಾವ ಊರು? ಗೊರವನಹಳ್ಳಿ ಕ್ರಾಸು. ಹಾಂ ಹಾಂ, ಕೊರಟಗೆರೆ ಹತ್ರ.
ಕೋಕೆರೆ ಹತ್ರ.
ಹಾಂ ಹಾಂ. ಹಸುಗಳು ಎಷ್ಟಲ್ಲಾಗವೆ? ಆರಲ್ಲ?
ಇದು ನಾಲ್ಕು ಆರಲ್ಲು, ಇದು ನಾಲ್ಕಲ್ಲು.
ಹಾಂ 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 ಹಾಂ, ಚೆನ್ನಾಗಿದ್ದಾವೆ. ನಾಟಿ, ಪಕ್ಕ ನಾಟಿ ರೈಲು. ಹಾಂ, ಇದರಲ್ಲಿ ಕೆಲಸ ಮಾಡಿದ್ದೀರಾ?
ಹೌದೌದು ಹೌದೌದು.
ಎಷ್ಟು ಕರು ಹಾಕಿದಾವ ಅಲ್ಲೇ?
ನಾವು ಹಾಕಿ ಆರೆ ಎರಡು ಎರಡೆರಡು ಕರುಗಳು.
ಎರಡೆರಡು ಕರುಗಳು. ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ 85
85. ಎಷ್ಟು ಕೇಳ್ತಾವ್ರೆ?
ಕೇಳ್ತಾವ್ರ ಅವರು.
ಹಾಂ
ಅವ್ರಿನ್ನ ಕೇಳಿಲ್ಲ, ಆದರೆ ಕೇಳಿ ಕೇಳಿ ಹೋಗ್ತಾರ.
ಹಾಂ, ಕಮ್ಮಿಗೆ ಅದೇ ಸುಮ್ಮನೆ ಕೇಳಿ ಕೇಳಿ ಹೋಗ್ತಾರೆ. ಯಾವಾಗ ಇರ್ತಾವೆ ನಿಮ್ಮ ಮನೇಲಿ ಹಸುಗಳು?
ಯಾವಾಗ ಇರ್ತಾವ ನಮ್ಮ ಮನೇಲಿ ಯಾವ.
ಹಾಂ, ಯಾರಾದರೂ ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ಬೋದಲ್ವಾ?
ಹೌದೌದು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
990010010021.
ಹಾಂ, ಯಾರಾದರೂ ಬೇಕು ಕರೆ ಮಾಡ್ತಾರೆ. ಚೆನ್ನಾಗಿದ್ದಾವೆ. ಅಣ್ಣ, ಹಸುಗಳು ಯಾರವು ಕೊಟ್ಬಿಟ್ರಾ? ಯಾವೂರವರು? ಎಷ್ಟಾದವು ಅಣ್ಣ? ಗೊತ್ತಿಲ್ಲ. ಕೊಟ್ಬಿಟ್ಟಿದ್ದಾರೆ ಇವು.